ನಟ ಶಿವರಾಜ್ ಕುಮಾರ್ ಶಬರಿಮಲೆಯಲ್ಲಿ ಓರುಳು ಸೇವೆ ಮಾಡ್ತಿರುವ ವಿಡಿಯೋ ವೈರಲ್ ಆಗಿದೆ ಕಳೆದ ವಾರ ಹ್ಯಾಟ್ರಕ್ ಹೀರೋ ಶಿವಣ್ಣ ಸಂಬಂಧಿಕರು ಹಾಗೂ ಸ್ನೇಹಿತರ ಜೊತೆ ಸೇರಿ ನಲವತ್ತೈದಕ್ಕೂ ಹೆಚ್ಚು ಮಂದಿ ಶಬರಿಮಲೆ ಯಾತ್ರೆ ಕೈಗೊಂಡಿದ್ದರು ಈ ವೇಳೆ ಅಯ್ಯಪ್ಪನ ಸನ್ನಿಧಾನದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಉರುಳು ಸೇವೆ ಮಾಡಿದ್ದಾರೆ ಈ ಉರುಳು ಸೇವೆ ಮಾಡ್ತಿರುವ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ப்பாமையப்பாணமையப்பா அப்பாயப்பா அப்பா அப்பா அப்பாயப்பாப்பா அப்பாயப்பா அப்பா சனமையப்பா ಶರಣಮಯ್ಯಪ್ಪ ಸ್ವಾಮೀಯೇ ಶರಣಮಯ್ಯಪ್ಪ ಸ್ವಾಮೀಯೇ ಶರಣಮಯ್ಯಪ್ಪ ಸ್ವಾಮೀಯೇ ಶರಣಮಯ್ಯಪ್ಪ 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 ಸ್ವಾಮೀಯೇ ಶರಣಮಯ್ಯಪ್ಪ ಸ್ವಾಮೀಯೇ ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ